ಎಲ್ರಿಗೂ ನಮಸ್ಕಾರ. ನಾವೇನು ಆರಿ ವರ್ಕ್ ಮಾಡೋದಕ್ಕಾಗಿರ್ಬೋದು, ಮಿಷಿನ್ ವರ್ಕ್ ಮಾಡೋದಕ್ಕಾಗಿರ್ಬೋದು, ಬ್ಲೌಸ್ನ ಯಾವ ರೀತಿ ಮಾರ್ಕ್ ಮಾಡೋದು ಅನ್ನೋದನ್ನು, ಬ್ಲೌಸ್ ಪೀಸ್ ಯಾವ ರೀತಿ ಮಾರ್ಕ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಾವೇನು ಯಾವ ರೀ ಬ್ಲೌಸ್ನ ಮಾರ್ಕಿಂಗ್ ಮಾಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಕಾಸ್ಟ್ಲಿಯಿಂದ ಸೀರೆ ತೊಗೊಂಡಿರ್ತಾರೆ, ನಾವು ಬ್ಲೌಸ್ ಮಾರ್ಕಿಂಗ್ ಸರಿಯಾಗಿ ಮಾಡಲಿಲ್ಲ ಅಂದರೆ ಡಿಸೈನ್ ಕೂಡ ಸರಿಯಾಗಿ ಬರೋದಿಲ್ಲ. ಮೊದಲಿಗೆ ನಾನಿಲ್ಲಿ ಏನು ಬ್ಯಾ ಬ್ಯಾಕ್ ಪಾರ್ಟ್ ಇದೆ ಅದನ್ನು ಮಾರ್ಕ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಪಾರ್ಟ್ನ ಮಾರ್ಕ್ ಮಾಡೋದಕ್ಕೆ ಮೊದಲಿಗೆ ಇಲ್ಲಿ ಕೆಳಗಡೆ ನಾವು ಏನು ಐ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಇದೆ ಅದನ್ನು ಸ್ಟಿಚಿಂಗ್ ಮಾರ್ಜಿನ ಬಿಟ್ಬಿಟ್ಟು ಬ್ಲೌಸ್ ಎಕ್ಸಾಕ್ಟ್ ಎಷ್ಟುದ್ದ ಇದೆ ಅಷ್ಟನ್ನು ಇಲ್ಲಿ ತಗೋತಾ ಇರುವಂಥದ್ದು. ನಾವಿಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಸ್ಟಿಚಿಂಗ್ ಮಾರ್ಜಿನ್ ಏನು ತೊಗೊಳ್ಳೋದು ಬೇಕಾಗಿಲ್ಲ, ಬರೀ ಬ್ಲೌಸ್ ಎಷ್ಟು ಎಕ್ಸಾಕ್ಟ್ ಆಗಿದೆ ಅಷ್ಟು ಮಾತ್ರ ತೊಗೋತಾ ಇದ್ದೀವಿ. ಕೆಳಗಡೆ ಮಾತ್ರ ಹಾಫ್ ಇಂಚ್ ಬಿಟ್ಟು ಈ ಥರ ಮಾರ್ಕ್ನ ಹಾಕೋತಾ ಇದ್ದೀನಿ. ಈ ಥರ ಲೆಂತ್ನ ಈಗ ಫಸ್ಟ್ ನಾವು ಬ್ಲೌಸ್ ಲೆಂತ್ನ ಮಾರ್ಕ್ನ ಹಾಕ್ಕೊಂಡಿರುವಂಥದ್ದು. ಈಗ ಬ್ಲೌಸ್ ಲೆಂತ್ನ ಮಾರ್ಕೊಂಡಿದ್ದಾದಮೇಲೆ ಶೋಲ್ಡರ್ನ ಇಲ್ಲಿ ಮಾರ್ಕ್ ಹಾಕ್ಕೊಬೇಕಾಗುತ್ತೆ. ನಾನಿಲ್ಲಿ ಶೋಲ್ಡರ್ ಫೈವ್ ಪಾಯಿಂಟ್ ಫೈವ್ ತೊಗೋತಾ ಇದ್ದೀನಿ. ಫೈವ್ ಪಾಯಿಂಟ್ ಫೈವ್ ತೊಗೊಂಡಿದ್ದಾದಮೇಲೆ ಆರ್ಮೋಲು ಸಹ ಇಲ್ಲಿ ಫೈವ್ ಪಾಯಿಂಟ್ ಫೈವ್ನೇ ತೊಗೋತಾ ಇರುವಂಥದ್ದು. ಈ ಥರ ಫೈವ್ ಪಾಯಿಂಟ್ ಫೈವ್ ತೊಗೊಂಡಿದ್ದಾದಮೇಲೆ ಇದನ್ನು ನಾವೇನು ಆರ್ಮೋಲ್ ಮಾಮೂಲಿ ಬ್ಲೌಸ್ಗೆ ಯಾವ ರೀತಿ ಮಾರ್ಕ್ ಹಾಕೋತೀವಿ ಅದೇ ಥರ ಈ ಥರ ಮಾರ್ಕ್ ಹಾಕ್ಕೊಂಡು ಆರ್ಮೋಲ್ ಸೈಡ್ನು ಸಹ ಹಿಂಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಮಗೇನಿದು ಆರ್ಮೋಲ್ ಸೈಡ್ ಬೇಡ, ಆದರೆ ಏನಪ್ಪ ಅಂದರೆ ಇದು ನಾವು ಫ್ರಂಟ್ ಪಾರ್ಟ್ಗೆ ಮಾರ್ಕ್ ಹಾಕೋತೀವಲ್ಲ ಆವಾಗ ಬ ಏನು ಈ ಥರ ಬ ಒಟ್ಟಿಗೆ ನಾವು ಇದು ಹಾಕ್ಕೊಳ್ಳಿಲ್ಲ ಅಂದರೆ ಒಂದು ಎಕ್ಸ್ಟ್ರಾ ಅದೇನು ಈ ಕಡೆ ಫ್ರಂಟು ಮತ್ತು ಬ್ಯಾಕು ಎರಡು ಒಂದೇ ಕಡೆ ಆಗಿಬಿಟ್ರೆ ಆಮೇಲೆ ಬಟ್ಟೆ ಶಾರ್ಟೇಜ್ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಮಾರ್ಕ್ನ ಹಾಕ್ಕೊಳ್ಳೋ ಅಂಥದ್ದು ಅಷ್ಟೇ. ಈ ಥರ ನಾನಿಲ್ಲಿ ಎಕ್ಸಾಕ್ಟ್ ಎಷ್ಟಿದೆ ಅಷ್ಟು ಮಾತ್ರ ಮಾರ್ಕ್ನ ಹಾಕ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಮಾರ್ಜಿನ್ ಅಂತ ಏನು ಮಾರ್ಕ್ನ ಹಾಕೋತಾ ಇಲ್ಲ. ಇವಾಗ ನೆಕ್ ವಿಡ್ತ್ನ ಮಾರ್ಕ್ ಹಾಕೋತಾ ಇದ್ದೀನಿ ಎರಡೂವರೆ ಅಂತ. ಎರಡೂವರೆ ಈಗ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ನೆಕ್ ಡೀಪ್ ಎಷ್ಟಿದೆ ಅಂತ ನೋಡೋಣ. ಈ ಥರ ಬ್ಲೌಸ್ನ ಏನು ಅಳತೆ ಬ್ಲೌಸ್ ಇದೆ ಅದನ್ನು ಸೆಂಟರ್ಗೆ ಫೋಲ್ಡ್ ಮಾಡಿ ಈ ಥರ ಏನು ಕೆಳಗಡೆ ಹಾಫ್ ಇಂಚ್ ಅಂತ ಬಿಟ್ಟಿರ್ತೀವಲ್ಲ ಮಾರ್ಜಿನ್ನು, ಅದನ್ನು ಬಿಟ್ಬಿಟ್ಟು ಎಕ್ಸ್ ಇದು ನೆಕ್ ಏನು ನೆಕ್ಕಿದೆ ಬ್ಯಾಕ್ ಡೀಪು ಅದೆಷ್ಟಿದೆ ಅಂತ ಸ್ಟ್ರೈಟಾಗಿ ಈ ಥರ ಇಟ್ಟು ಮಾರ್ಕ್ನ ಹಾಕೋತಾ ಇದ್ದೀನಿ. ಈ ರೀತಿಯಾಗಿ ನಾವಿಲ್ಲಿ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಯಾವುದು ಬಿಡೋ ಹಾಗಿಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಈಗ ನ ಮತ್ತೆ ನಾನಿಲ್ಲಿ ಇಲ್ಲಿ ವಿಡ್ತನ್ನ ಮೂರುವರೆ ಇಂಚು ಕೊಡ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ನೆಕ್ ವಿಡ್ತು ಅಷ್ಟನ್ನು ತೊಗೊಳ್ಳಿ ಡೀಪಲ್ಲಿ. ಮತ್ತು ಇದು ಎಷ್ಟು ಏನಿದೆ ಈ ಡಾಟ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡಿದ್ದಾದಮೇಲೆ ನಾವೇನು ಶೇಪ್ನ ಹಾಕೋತೀವಲ್ವ ಅದೇ ರೀತಿಯಾಗಿ ಈ ಥರ ಒಂದು ಶೇಪ್ನ ಡ್ರಾ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಒಂದು ಶೇಪ್ನ ಡ್ರಾ ಮಾಡಿಕೊಂಡೆ.
ಈ ಥರ ಈಗ ಒಂದು ಡಾಟೆಡ್ ಲೈನ್ ಹಾಕ್ತಾಯಿದ್ದೀನಿ. ನಾನೇನು ಡಾರ್ಕಾಗಿ ಹಾಕಿದ್ದೀನಲ್ವ, ಅದರಲ್ಲಿ ನಾವು ಡಿಸೈನ್ ಮಾಡಬೇಕಾಗಿರುವಂಥದ್ದು. ಈ ಥರ ಡಾಟೆಡ್ ಲೈನ್ ಹಾಕ್ತಾ ಇರೋದು ಯಾಕಪ್ಪ ಅಂದರೆ ಡಿಸೈನ್ ಮಾಡಾದ್ಮೇಲೆ ಇಷ್ಟಕ್ಕೆ ಕಟ್ ಮಾಡೋದಕ್ಕೆ ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಡಾಟೆಡ್ ಲೈನ್ ಹಾಕ್ತಾಯಿದ್ದೀನಿ. ಇದು ಬ್ಯಾಕ್ ಆಯಿತು. ಈಗ ಫ್ರಂಟ್ ಏನು ಮಾರ್ಕ್ ಹಾಕೋದು ಅನ್ನೋ ನೋಡೋಣ. ಈ ಥರ ಫ್ರಂಟ್ ಮಾರ್ಕ್ ಹಾಕೋದಕ್ಕೆ ಮೊದಲಿಗೆ ನಾನೇನು ಉಕ್ಪಟ್ಟಿ ಮತ್ತು ಹೈಪಟ್ಟಿ ಅಂತ ಇದೆಯಲ್ವ, ಅದನ್ನು ಈ ಥರ ನೀಟಾಗಿ ಲೈನ್ ಹಾಕೋತಾ ಇದ್ದೀನಿ ಅದಕ್ಕೋಸ್ಕರ. ಆಮೇಲೆ ಮತ್ತು ಶೋಲ್ಡರ್ಗೂ ಸಹ ಇಲ್ಲಿ ಮಾರ್ಕ್ನ ಹಾಕೋತಾ ಇದ್ದೀನಿ. ಈ ರೀತಿ ಶೋಲ್ಡರ್ ಮಾರ್ಕ್ ಹಾಕೋದಾದಮೇಲೆ ಮತ್ತೆ ನಾವು ಏನು ಫ್ರೇ ಬ್ಯಾಕಲ್ಲಿ ಮೆಷರ್ ಮಾಡ್ಕೊಂಡ್ವಲ್ಲ ಅದೇ ಥರ ಫೈವ್ ಪಾಯಿಂಟ್ ಫೈವ್ ಶೋಲ್ಡರ್ನ ಬ ಮೆಷರ್ ಮಾಡಿಕೊಂಡು ನೆಕ್ ವಿಡ್ತ್ ಏನಿದೆ ಅದು ಎರಡೂವರೆ ಇಂಚಿಗೆ ಈ ರೀತಿ ಮಾರ್ಕ್ನ ಹಾಕೋತಾ ಇದ್ದೀನಿ. ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಫ್ರಂಟ್ ಡೀಪ್ ಇಲ್ಲಿ ಆರೂವರೆ ಕೊಡ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕೊಟ್ಕೊಳ್ಳಿ. ಈ ಥರ ಕೊಟ್ಕೊಂಡಿದ್ದಾದಮೇಲೆ ಏನು ಫ್ರಂಟ್ ಶೇಪ್ ಇದೆ ಅದನ್ನು ಈ ಥರ ಡ್ರಾ ಮಾಡ್ಕೋಬೇಕು. ಈ ರೀತಿಯಾಗಿ ನೀಟಾಗಿ ಫ್ರಂಟ್ ಶೇಪ್ ಅನ್ನೋದು ಅನ್ನೋದನ್ನು ಡ್ರಾ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಇದು ಫ್ರಂಟ್ ಪಾರ್ಟ್ ಬರುತ್ತೆ. ಈಗ ಇದೇನಿದೆ ಇದು ಒಂದು ಸೈಡ್ ಆಯಿತು. ಇನ್ನೊಂದು ಸೈಡ್ ಬರೋದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಈ ಥರ ಬಟ್ಟೆನ ನೀಟಾಗಿ ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಿದಾದಮೇಲೆ ಈ ಥರ ಇನ್ನೊಂದು ಕಡೆಗೆ ಟ್ಯಾಪ್ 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 ಮಾಡಿದ್ರೆ ಇನ್ನೊಂದು ಕಡೆಗೆ ಏನು ನಾವು ಮಾರ್ಕ್ ಹಾಕಿರ್ತೀವಲ್ಲ ಅದು ಇನ್ನೊಂದು ಕಡೆಗೆ ಟ್ರೇಸ್ ಅನ್ನೋದು ಬಿದ್ದಿರುತ್ತೆ. ನೀವು ಬೇಕಾದರೆ ಇದೇನು ಟ್ರೇಸಿಂಗ್ ರೋಲ್ ಬರುತ್ತಲ್ವ ಅದ್ರ ಸಹಾಯದಿಂದನೂ ಕೂಡ ಟ್ರೇಸ್ ಮಾಡ್ಕೊಬೋದು. ನಾನಿಲ್ಲಿ ಇದೇ ಥರ ಬಟ್ಟೆನ ಇನ್ನೊಂದು ಕಡೆಗೆ ಫೋಲ್ಡ್ ಮಾಡಿ ಈ ಥರ ಟ್ರೇಸ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಈಗ ಏನು ಟ್ರೇಸ್ ಬಿದ್ದಿರುತ್ತಲ್ವ, ಸ್ವಲ್ಪ ಸ್ವಲ್ಪ ಟ್ರೇಸ್ ಬಿದ್ದಿರುತ್ತೆ, ಅದ್ರ ಮೇಲೆ ಮತ್ತೆ ನಾನು ಮಾರ್ಕ್ನ ಹಾಕೋತಾ ಇರೋದು ಅಷ್ಟೇ. ಈ ರೀತಿ ಮಾರ್ಕ್ ಹಾಕ್ಕೊಂಡು ಇದು ಬ್ಯಾಕ್ ನೆಕ್ ರೆಡಿ ಆಯಿತು. ಈಗ ಮತ್ತೆ ಇದು ಫ್ರಂಟು, ಅದು ನಾವು ಏನು ಮಾರ್ಕ್ ಹಾಕಿದ್ವಿ ಫ್ರಂಟ್ ಪಾರ್ಟು ಅದು ರೈ ಲೆಫ್ಟ್ ಸೈಡಿಂದು ಬಂದಿರುತ್ತೆ. ಇದು ರೈಟ್ ಸೈಡ್ ನಾವು ಯಾವ ಕಡೆ ಡಿಸೈನ್ ಮಾಡಬೇಕಾಗಿರುತ್ತಲ್ವ ಆ ಕಡೆದು ಇದು ಫ್ರಂಟ್ ಪಾರ್ಟು. ಈ ಕಡೆಗೆ ನಾವಿಲ್ಲಿ ಡಿಸೈನ್ ಮಾಡ್ಕೋತಾ ಹೋಗಬೇಕಾಗಿರೋ ಪಾರ್ಟ್ ಆಗಿರುತ್ತೆ. ಇದಿಷ್ಟು ನಾವೇನು ಇಷ್ಟು ನಾವು ಬ್ಲೌಸ್ನ ಆರಿ ವರ್ಕಿಗೆ ಮಾರ್ಕ್ ಮಾಡ್ಕೊಳ್ಳೋ ಅಂಥ ಮೆಥಡ್ ಆಗಿರುತ್ತೆ. ಇದಕ್ಕಿಂತ ಈಸಿ ಮೆಥಡ್ ಏನಪ್ಪ ಅಂದರೆ, ಬೆಸ್ಟ್ ಮೆಥಡ್ ಅಂದರೆ ನೀವು ಪೇಪರ್ ಕಟ್ಟಿಂಗ್ ಮಾಡ್ಕೊಳ್ಳೋ ಅಂಥದ್ದು. ಪೇಪರ್ ಕಟ್ಟಿಂಗ್ನ ಮಾಡಿಕೊಂಡು ಅದ್ರ ಮೇಲೆ ನಾವು ಈ ಥರ ಇಟ್ಟು ಬ್ಲೌಸ್ ಪೀಸ್ ಮೇಲೆ ಇಟ್ಟು ಆರಾಮಾಗಿ ಆ ಪೇಪರ್ ಇದು ಬ್ಲೌಸ್ನ ಮಾರ್ಕ್ ಮಾಡ್ಕೊಬೋದಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. Thank you.